ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಅಂಕು. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಕಡುಬು ಮತ್ತು ಚಿಲ್ಕೋರೆಕಾಳು ಸಾಂಬಾರು. ಆದರೆ ನಾನಿವತ್ತು ಅವರೆಕಾಳು ಬದಲು ಬೀನ್ಸ್ ಕಾಳನ್ನ ಚಿಲುಕಿಸ್ಬಿಟ್ಟು ಸಾಂಬಾರು ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ಫುಲ್ಲು ಡೀಟೇಲಾಗಿ ಹೇಳ್ಕೊಡ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ರೆಸಿಪಿ ಇಷ್ಟ ಆದರೆ ಕಮೆಂಟ್ಸ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಫಸ್ಟ್ ಒಂದು ಜಾರ್ ತಗೊಳ್ಳಿ, ಅದಕ್ಕೆ 1/4 ಟೇಬಲ್ ಸ್ಪೂನ್ ಚಕ್ಕೆ, ಅರ್ಧ ಟೇಬಲ್ ಸ್ಪೂನ್ ಶುಂಠಿ ಪೇಸ್ಟ್ನ ಹಾಕಿ. ನಂತರ 2 ಸ್ಪೂನ್ ಅಚ್ಕಾರದ ಪುಡಿನ ಹಾಕಿ. ನಾನು ಚಕ್ಕೆ ಮತ್ತು ಶುಂಠಿನ ಹಾಕಿದ್ದೀನಿ, ಆದರೆ ವಿಡಿಯೋದಲ್ಲಿ ತೋರಿಸಿಲ್ಲ. 2 ಟೇಬಲ್ ಸ್ಪೂನ್ ಸಾಂಬಾರು ಪುಡಿ ಹಾಕಿ. ನಂತರ 2 ದಪ್ಪದಾದ ಈರುಳ್ಳಿ ಮತ್ತು 1 ಟೊಮೊಟೊವನ್ನು ಹೆಚ್ಚಿ ಸ್ವಲ್ಪ ಕಾಯಿ ಸೇರಿಸಿ ಮಿಕ್ಸಿಯಲ್ಲಿ ರುಬ್ಬಿ. ಗ್ಯಾಸನ್ನು ಹಚ್ಚಿ ಪಾತ್ರೆಯನ್ನು ಇಡಿ. 4 ಟೇಬಲ್ ಸ್ಪೂನ್ ಎಣ್ಣೆ, ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪು ಹಾಕಿ. 1 ನಿಮಿಷ ಬಿಟ್ಟು ಹಚ್ಚಿರುವ ಈರುಳ್ಳಿ ಹಾಕಿ. ನಂತರ ಈರುಳ್ಳಿಯಲ್ಲಿ ಹಸಿ ಸ್ಮೆಲ್ ಹೋಗುವವರೆಗೂ ಫ್ರೈ ಮಾಡಿ 2 ನಿಮಿಷ. ದಪ್ಪದಾಗಿ ಹೆಚ್ಚಿರುವ ಟೊಮೊಟೊ ಸೇರಿಸಿ. ನಂತರ ಈ ಟೊಮೊಟೊವನ್ನು 2 ನಿಮಿಷ ಫ್ರೈ ಮಾಡಿ. ಖಾರವನ್ನು ಈ ಹದದಲ್ಲಿ ರುಬ್ಬಿಕೊಳ್ಳಿ. ನಂತರ ಚಿಲುಕಿಸಿರುವ ಬೀನ್ಸ್ ಕಾಳನ್ನು ನೀರಲ್ಲಿ ನೆನೆಸಿ ಮೇಲೆ ತೇಲುತ್ತಿರುವ ಸಿಪ್ಪೆಯನ್ನು ತೆಗೆಯಿರಿ. ಕಾಳನ್ನು ಸಾಂಬಾರ್ ಪಾತ್ರೆಗೆ ಹಾಕಿ.
ನಂತರ ಆ ಕಾಳನ್ನು ಫ್ರೈ ಮಾಡಿಕೊಳ್ಳಿ. ಹಸಿ ವಾಸನೆ ಮತ್ತು ನೀರಿನ ಅಂಶ ಹೋಗುವವರೆಗೂ ಫ್ರೈ ಮಾಡಿ. ರುಬ್ಬಿರುವ ಖಾರವನ್ನು ಪಾತ್ರೆಗೆ ಸೇರಿಸಿ. ನೀರನ್ನು ಸೇರಿಸಿ. ಒಂದೆರಡು ನಿಮಿಷ ಕುದಿಯಲು ಬಿಡಿ. ಕುದಿಯಲು ಆರಂಭಿಸಿದಾಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ. ನಂತರ ಸಾಂಬಾರ್ ಬೇಯಲು ಬಿಡಿ. ಸಾಂಬಾರನ್ನು ಟೇಸ್ಟ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ನಿಮಗೆ ಬೇಕಾದರೆ. ಲೋ ಫ್ಲೇಮಲ್ಲಿ ಇಟ್ಟು 2 ನಿಮಿಷ ಆದ ಮೇಲೆ ಸ್ಟವ್ ಆಫ್ ಮಾಡಿ. ಈಗ ಸಾಂಬಾರ್ ರೆಡಿಯಾಗಿದೆ. ಮುಂದಿನ ವಿಡಿಯೋಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ ಮತ್ತು ಲೈಕ್ ಮಾಡಿ. ಸಾಂಬಾರ್ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ. ಸರಿ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.